ಕೆರಿ ಬಾವಿ ಅವನ ಕಡದ್ದಾನ.
ಈ ಮಠದಾಗ ಏನು ಅಜ್ಜ ಕರಿತಿದ್ರ ರಾಯಣ್ಣನ ಇಲ್ಲಿ ಊಟಕ್ಕೆ ರೀ?
ಹಾಂ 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 ಹಾಂ,
ರಾಯಣ್ಣ ಎಲ್ಲಿ ಇರ್ತಿದ್ರಿ?
ರಾಯಣ್ಣ ಎಲ್ಲಿ ಇರ್ತಿದ್ರಿ?
ಆ ಮಧ್ಯಾಗದ.
ರೇನ್ಕೋಟ್ ಹಾಕೊಂಡ್ರು ಅಂಡರ್ವೇರ್ನು ತೋದತಿ.
ಅಂದ್ರ ಇವ್ ಭೂತನಾಥ ಚಟ ಮಾಡ್ತಿದ್ರಿ ಇಲ್ಲಿ ಕಾಡ್ನ್ಯಾಗ.
ಹಾಂ ಹಾಂ.
ಸಂಗೊಳ್ಳಿ ರಾಯಣ್ಣಗ ಊಟಕ್ಕೆ ಇವ ಹಾಕ್ತಿದ್ನಂತ್ರಿ ಇಲ್ಲಿ. ಇವನೊಬ್ಬ ಮಾತ್ರ ಬರೋದ್ ಬೇಡ ಮಾರ.
ಹಂಡಿ ಬಡಗನಾಥ್
ಹಂಡಿ ಬಡಗನಾಥಕ್ಕೆ ಬಂದೇವಿ. ನಮ್ಮ ಗ್ರಾಮದಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಹಂಡಿ ಬಡಗನಾಥ ಬಂದ್ವಿ. ಇಲ್ಲಿ ಪ್ರಮುಖ ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸರ್ ಈ ಪ್ಲೇಸ್ ಬಗ್ಗೆ ನಿಮಗೆ?
ಇದು ಬಿಸಿ ಶೆಡ್ಯೂಲ್ ಇರುತ್ತೆ, ಆದ್ರೂ ಗೌರವ ಕೊಟ್ಟು ನಿಮ್ಮ ಮಾತಿಗೆ ಗೌರವ ಕೊಟ್ಟು ಬಂದಿದ್ದೀವಿ.
ಸರ್ ನೋಡಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಆನೆನ ತಗೊಂಡು ಕುದುರೆ ಥರ ಸ್ಪೀಡಲ್ಲಿ ಹಂಡಿ ಬಡಗನಾಥಕ್ಕೆ ಹೋಗಾಕತ್ತೇವಿ. ಬಟ್ ಸ್ಟಾಪ್ ಮಾಡಬೇಕಾಯ್ತು, ಗೇಟ್ ಹಾಕಿಬಿಟ್ರು. ಹಂಡಿ ಬಡಗನಾಥಕ್ಕೆ ಹೋಗೋದು ಕ್ಯಾನ್ಸಲ್ ಮಾಡಿದ್ರೆ ಅನ್ಕೊಂಡ್ರಿ, ಮಳೆ ಬಂದ್ರೆ ಕ್ಯಾನ್ಸಲ್ ಮಾಡಿಲ್ಲ, ಇನ್ನು ಟ್ರೈನ್ ಬಂದ್ರೆ ಕ್ಯಾನ್ಸಲ್ ಮಾಡ್ತೇವೆ. ನೋಡ್ರಿ, ಹಂಡಿ ಬಡಗನಾಥಕ್ಕೆ ಹೋಗ್ಬೇಕಾದ್ರೆ ದಾರಿ ಒಳಗೆ ಇಂಥ ವ್ಯೂ ಎಲ್ಲ ಅವಾಗ ಅವಾಗ ನೋಡ್ತಾ ಇರ್ಬೋದು. ಆದ್ರೆ ಮಳೆಗಾಲದಾಗ ಮಾತ್ರ ಬರಕ್ಕೆ ಹೋಗ್ಬೇಡ್ರಿ, ರೇನ್ಕೋಟ್ ಹಾಕೊಂಡ್ರು ಅಂಡರ್ವೇರ್ನು ತೋದತಿ. ಅಂಡರ್ವೇರ್ ಅಷ್ಟೇ ಅಲ್ಲ, ಎಲ್ಲ ತೋದತಿ. ಮಳಿ ಜಾಸ್ತಿ ಇರೋದ್ರಿಂದ ಮಳೆ ಹನಿ ಎಲ್ಲ ಫುಲ್ ಫೋರ್ಸ್ಲಿ ಮುಖಕ್ಕೆಲ್ಲ ಬಡಿಯಾಕತ್ತಾವ. ಗುಡ್ಡದ ದಾರಿ ಆಗಿರೋದ್ರಿಂದ ಸಿಕ್ಕಾಪಟ್ಟಿ ತಗ್ಗುಗಳೆಲ್ಲ ಅದಾವು. ಮಳಿ ನೀರೆಲ್ಲ ಬಂದು ತಗ್ಗುಗಳೆಲ್ಲ ನೀರೊಳಗೆ ಮುಚ್ಚಿದವು, ತಗ್ಗೈತಿ ಎಲ್ಲೋ ಗೊತ್ತಾಗೋದಿಲ್ಲ. ಈ ಥರ ಒಂದು ವ್ಯೂ, ಈ ಥರ ಒಂದು ವೈಬನ್ನು ನೀವು ನೋಡ್ಬೇಕಂದ್ರೆ ಮಳಿ ಇದ್ದಾಗ ಮಾತ್ರ ಸಾಧ್ಯ. ಮಳಿ ಇದ್ದಾಗ ಮಾತ್ರ ಈ ಥರ ಒಂದು ವ್ಯೂವನ್ನು ನೋಡ್ಬೋದು. ಮಳಿ ಇದ್ರೂ ಪರವಾಗಿಲ್ಲ, ಈ ಥರ ಒಂದು ವ್ಯೂನ ನೋಡ್ಬೇಕಂದ್ರೆ ಮಳಿ ಇದ್ದಾಗ ಬರ್ರಿ. ಎಂಥ ಚಂದ ಅಲ್ಲ, see just looking like a wow. ಇದೊಂದು ಯಾವುದೇ ಥರ ಜನ ಓಡಾಡದೇ ಇರುವಂಥ ಸ್ಥಳ. ಇವತ್ತು ಅಮಾವಾಸ್ಯೆ ಆದ್ದರಿಂದ ಇಲ್ಲಿ ಜನ ಬರತಾರ. ಹಂಡಿ ಬಡಗನಾಥ್ ಈ ಒಂದು ಹೆಸರನ್ನ ಎಲ್ಲೋ ಕೇಳಿದನಂತ ಅನ್ಸತ್ತಲ್ಲ ನಿಮಗೆ? ಹಾ, ಕೇಳಿರ್ತೀರಿ ಸಂಗೊಳ್ಳಿ ರಾಯಣ್ಣ ಮೂವಿ ಒಳಗೆ.
ಎಲ್ಲಿಗೆ? ಹಂಡಿ ಬಡಗನಾಥಕ್ಕ.
ಸಂಗೊಳ್ಳಿ ರಾಯಣ್ಣ ಮೂವಿಗೂ ಮತ್ತು ಈ ಹಂಡಿ ಬಡಗನಾಥ ಮಠಕ್ಕೂ ಸಂಬಂಧ ಇದೆ. ಆ ಸಂಬಂಧ ಏನಂತ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಹಂಡಿ ಬಡಗನಾಥ ಇದು ನಾಥ ಸಂಪ್ರದಾಯದ ಒಂದು ಮಠ. ಈ ಒಂದು ಮಠಕ್ಕೆ ಮತ್ತೆ ರಾಯಣ್ಣನಿಗೆ ಹಾಗೆ ಚೆನ್ನಮ್ಮಾಜಿಯ ದತ್ತುಪುತ್ರ ಸವಾಯಿ ಮಲ್ಲಸರ್ಜ ಅಥವಾ ಶಿವಲಿಂಗ ರುದ್ರಸರ್ಜ ಇವರೆಲ್ಲರಿಗೂ ಮತ್ತೆ ಈ ಒಂದು ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಐತಿ. ಏನಪ್ಪ ಆ ಒಂದು ಸಂಬಂಧ ಅಂದ್ರೆ, ಚೆನ್ನಮ್ಮಾಜಿಯನ್ನ ಬ್ರಿಟಿಷರು ಎರಡನೇ ಕಿತ್ತೂರು ಯುದ್ಧದಲ್ಲಿ ಸೋಲಿಸಿದ ಮ್ಯಾಲ ಅರೆಸ್ಟ್ ಮಾಡಿ ಬೈಲುಂಗಲ್ ಜೈಲ್ದಾಗ ಹಾಕ್ತಾರ. ಆಗ ಕಿತ್ತೂರು ಸಿಂಹಾಸನ ಖಾಲಿ ಖಾಲಿ ಆಕತಿ. ಆಗ ರಾಯಣ್ಣ ಬ್ರಿಟಿಷರ ವಿರುದ್ಧ ಬಂಡಾಯ ಶುರು ಮಾಡ್ತಾನ. ಸವಾಯಿ ಮಲಸರ್ಜ ಅಥವಾ ಶಿವಲಿಂಗ ರುದ್ರ ಸರ್ಜ ಅಂತ ಏನು ಇರ್ತಾರಲ್ಲ, ಇವರು ಚೆನ್ನಮ್ಮಾಜಿಯ ದತ್ತುಪುತ್ರ. ಬಟ್ ಬ್ರಿಟಿಷರು ಇವರನ್ನ ದತ್ತುಪುತ್ರ ಹಕ್ಕಿಲ್ಲ ಎಂಬ ನೀತಿಯಿಂದ ಈ ದತ್ತುಪುತ್ರರನ್ನ ಒಪ್ಪಿರುವುದಿಲ್ಲ. ಅದರ ರಾಯಣ್ಣ ಮತ್ತೆ ಅವನ ಸಹಚರರೆಲ್ಲ ಸೇರಿ ಈ ಸವಾಯಿ ಮಲ್ಲಸರ್ಜರನ್ನ ತಮ್ಮ ನಾಯಕ ಎಂದು ಒಪ್ಪಿ ಇವರ ಒಂದು ನೇತೃತ್ವದಲ್ಲಿ ಬ್ರಿಟಿಷರ ವಿರುದ್ಧ ಬಂಡಾಯವನ್ನ ಶುರು ಮಾಡ್ತಾರ. ನೀವೆಲ್ಲ ಕೇಳ್ಬೋದು, ಅದು ಹೋಗ್ಲಿ, ಈ ಒಂದು ಕತೆಗೂ ಈ ಹಂಡಿ ಬಡಗನಾಥ ಮಠಕ್ಕೂ ಏನ್ರಿ ಸಂಬಂಧ ಅಂತ ಹೇಳ್ತೀನಿ. ಏನ್ ಆ ಸಂಬಂಧ ಅಂತ ಅದಕ್ಕ ಇಲ್ಲಿವರೆಗೂ ಈ ಒಂದು ಮಳೆಯಾಗ ಬಂದವೆ ನೋಡ್ರಿ. ಈ ಒಂದು ಮಠದ ಸುತ್ತಮುತ್ತ ಇಷ್ಟು ಸಖತ್ತಾಗಿರೋ ಒಂದು ವ್ಯೂ ಅನ್ನ ನೀವು ನೋಡ್ಬೋದು. ಶಾಂತಾನಂದ ಮಠಾಧಿಪತಿ ಹಂಡಿ ಬಡಗನಾಥ್ ಇವರು ಸಂಗೊಳ್ಳಿ ರಾಯಣ್ಣನವರ ಮಾರ್ಗದರ್ಶಿಗಳು. ರಾಯಣ್ಣ ಬಂಡಾಯವೆದ್ದಾಗ ದತ್ತುಪುತ್ರನನ್ನ ಬ್ರಿಟಿಷರಿಂದ ಸುರಕ್ಷಿತವಾಗಿ ಈ ಒಂದು ಮಠದಲ್ಲೇ ಇಟ್ಟಿರ್ತಾರ. ಈಗ ಈ ಒಂದು ಮಠ ದೊಡ್ಡದಾಗೈತಿ, ಇಲ್ಲಿ ಬರಾಕ ದಾರಿ ಕೂಡ ಐತಿ. ಬಟ್ ಅವಾಗ ಇದೊಂದು ಕಗ್ಗಾಡಿನಲ್ಲಿರ್ತಕ್ಕಂಥ ಚಿಕ್ಕ ಮಠ, ಯಾರಿಗೂ ಗೊತ್ತಿರಲಿಲ್ಲ. ಬ್ರಿಟಿಷರು ಇಲ್ಲಿ ಬರಾಕ್ ಹಾಕಿರ್ಕಿಲ್ಲ, ಯಾಕಂದ್ರೆ ಅವಾಗ ದಾರಿ ಕೂಡ ಇರಲಿಲ್ಲ ಇಲ್ಲಿ. ಮತ್ತೆ ಸಿದ್ಧ ಹಂಡಿ ಬಡಗನಾಥ ಮಠದ ಬಗ್ಗೆ ನೋಡೋದಾದ್ರೆ ಈ ಒಂದು ಮಠ 5000 ವರ್ಷಗಳಷ್ಟು ಹಳೆಯದಾದಂತ ಮಠ. ಈ ಒಂದು ಮಠದ ಮೂಲ ಪುರುಷ ಶ್ರೀ ಸಿದ್ಧ ಹಂಡಿ ಬಡಗನಾಥ. ಇವರು ಮೂಲತಃ ಮುಸ್ಲಿಂ ವ್ಯಕ್ತಿ. ಇವರು ಕಾಬೂಲ್ ದೇಶದ ದೊರೆ, ದುರಹಂಕಾರಿ ಮತ್ತೆ ಸಂತರಿಗೆ ಅತಿಯಾದ ಕಿರುಕುಳ ಕೊಡ್ತಿರ್ತಕ್ಕಂಥ ದೊರೆ ಇವರೇ ನೋಡ್ರಿ. ಅವರು ಒಂದು ಸಲ ಕಾಬೂಲ್ನ ರಾಮ್ರೂಮ್ನಲ್ಲಿ ಗೋರಕ್ಷನಾಥ ಎಂಬ ಸಂತರೊಡನೆ ಘೋರವಾದಂತ ವಾದ ವಿವಾದಗಳಾಗಿ ಮುಸ್ಲಿಂ ದೊರೆ ಸೋತು ಗೋರಕ್ಷನಾಥನಿಗೆ ಶರಣಾದರು. ಆದ್ರೆ ಇವನ ದುರಹಂಕಾರ ಇಳಿದ ಮೇಲೆ ಇವನನ್ನ ಅವರು ತಮ್ಮ ಶಿಷ್ಯನೆಂದು ಸ್ವೀಕಾರ ಮಾಡಿದರು. ಆಮೇಲೆ ಹಂಡಿ ಬಡಗನಾಥ ಎಂದು ಪ್ರಸಿದ್ಧನಾದ. ಬರೀ ಈ ಒಂದು ಮನಿಯೊಳಗ ಇಲ್ಲಿ ಬರ್ತಿರ್ತಕ್ಕಂಥ ಭಕ್ತರಿಗೆಲ್ಲ ಅಮಾವಾಸ್ಯೆ ದಿನ ಪ್ರಸಾದವನ್ನ ಮಾಡ್ತಾ ಇರ್ತಾರ. ಮತ್ತೆ ಇಲ್ಲಿ ಹಸುಗಳನ್ನು ಕೂಡ ಸಾಕಿದಾರ. ಸಿದ್ಧ ಹಂಡಿ ಬಡಗನಾಥ್ ಅವರ ಬಗ್ಗೆ ಇನ್ನೊಂದು ಕತೆ ಕೂಡ ಐತಿ. ಅದು ಏನಂದ್ರ, ಹಂಡಿ ಬಡಗನಾಥ್ ಅವರು ಗರಗ್ ಮಡಿವಾಳಜ್ಜ ಗೊತ್ತಲ್ಲ, ಗರಗ್ ಮಡಿವಾಳಜ್ಜನ ಹತ್ರ ಹೋಗಿ ಹಂಡಿ ಬಡಗನಾಥ್ ಅವರು ನಂಗೆ ಇಲ್ಲಿ ಸ್ವಲ್ಪ ಇರಾಕ್ ಜಾಗ ಕೊಡ ಅಂತ ಕೇಳ್ತಾರಂತ. ಆದ್ರ ಗರಗ್ ಮಡಿವಾಳಜ್ಜ ಇಲ್ಲಿ ಭಕ್ತರ ನನಗೆ ಇರಾಕ್ ಜಾಗ ಕೊಟ್ಟಾರಪ್ಪ, ನಿನಗ್ ಜಾಗ ಇಲ್ಲ ಅಂತ ಹೇಳಿ ಕೆಲಸ ಗರಗ್ ಮಡಿವಾಳಜ್ಜ ಅವ್ರ ಕೊಳ್ಳಾಗ ಒಂದು ಹುಗ್ಗಿ ಹಂಡಿ ಕಟ್ಟಿ ಈ ಹಂಡಿ ಎಲ್ಲಿ ಹರಿದು ಬೀಳ್ತತ್ಲ ಅಲ್ಲಿ ನೀನ್ ಜಾಗ ತಗೋ ಅಂತ ಹೇಳ್ತಾರಂತ. ಅದು ಹುಗ್ಗಿ ಹಂಡಿ ಹರಿದು ಬಿದ್ದ ಜಾಗನ ಹಂಡಿ ಬಡಗನಾಥ.
ಇದೆ ಸರ್. ಹಾ, ನಾನೇನೋ ಗುಹೆ ಐತು ಅಂತ ಅನ್ಕೊಂಡಿದ್ದೆ ಒಳಗೆ.
ನೀವು ಅಜ್ಜ ಊಟಕ್ಕೆ ಬಂದ ಅಲ್ಲಿ ಇರ್ತಿದ್ದ.
ಅವು ರಾಯಣ್ಣ ಅಲ್ಲಿ ಇರ್ತಿದ್ದನ.
ಈ ಕೆರಿ ಬಾವಿ ಅವನ ಕಡದ್ದಾನ.
ಈ ಮಠದಾಗ ಏನ್ ಅಜ್ಜ ಕರಿತಿದ್ರನ ರಾಯಣ್ಣನ ಇಲ್ಲಿ ಊಟಕ್ಕೆ ರೀ?
ಹಾಂ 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 ಆ ಮಧ್ಯಾಗದ ಹಾಂ ಬುಡ್ದಾಗನ ನಾವು ಯಪ್ಪ ಹಿಂಗೆ ಹೋಗಿ ಕಾಲು ಜಾತ ಬಾಬು ಬಡ ಕೈಚಿಲ್ಲ ಬಾಳೆಹಣ್ಣು ಹಾಕೋ ಹಗರ್ಕ ಹೇಳೋದು ಹೋಗ್ರಿ.
ರಾಯಣ್ಣ ಎಲ್ಲಿ ಇರ್ತಿದ್ರಿ? ಅಲ್ಲಿ ಕಾಡ್ನ್ಯಾಗ ಇರ್ತಿದ್ರನ?
ಅವ ಇವನ್ಕಿಂತ ಸತ್ಯ ಅಜ್ಜ ಅವ, ಇವ್ನ ಕಾಯಾಕದ ನಾವು.
ಹಾಂ ಹಾಂ.
ಇವಂಗೆ ಹಣ್ಣ ಕಾಯಿ ಅಟ್ಟ ಅವ್ನು ಬ್ಯಾಟಿದು ಮಾಡೋರು ಮಾಡ್ತಾರೆ.
ಎಲ್ಲಿ ಇಲ್ಲಿ ಕೆಳಗೆ ಏನೈತ್ರಿ ಅಲ್ಲಿ?
ಹಿಂಗೆ ಹೋರಿ ಹೋರಿ. ಹಾಂ ಹಾಂ, ಅಲ್ಲ, ಅಲ್ಲಿ ಭೂತ್ನಾಥ ಅಜ್ಜ ಅದಾನ ಇವ್ನ ಕಾಯಾಕ.
ಬ್ಯಾಕೇದು ರೀ. ಹಾಂ ಹಾಂ
ಹಾಂ,
ಹ್ಞೂ, ಅಲ್ಲಿ ಹೋಗ್ಯಾ ಬರ್ಬೇಕು. 1 ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ರಿ.
ಭೂತ್ನಾಥ್ ಅಜ್ಜ ಅಂದ್ರೆ?
ಹಾಂ, ಇವ್ನ ಕಾಯಾಕದ ನಾವು ಅಜ್ಜ. ಈ ಶರೀಫ ಕಿಟ ಎಡಿ ಅಟ್ಟ ಒಯ್ಯೋದು.
ಹಾಂ ಹಾಂ ಆಯ್ತು ಆಯ್ತು.
ಹತ್ತ ಲೋಟದು ಇಡಬೇಡ್ರಿ.
ಹಾಂ ರೀ.
1 ರೂಪಾಯಿ ಚಿಲ್ಲರ್ ಇಟ್ಟು ನಮಸ್ಕಾರ ಮಾಡಿ ಬರ್ರಿ. ಊಟಕ್ಕೆ ಬರ್ರಿ ಅಲ್ಲಿ ಜಾಯಪ್ಪ.
ಹಾಂ, ಬರ್ತವ್ರಿ.
ಹಾಂ ರೀ.
ಕಟ್ಟಿ ಮಾಡ್ತಾ.
ನೀವು ಇದವ್ರ ರೀ?
ನಾ ದೂರಿಂದ ಬಂದವು ಚೆನ್ನಮ್ಮ ಕಿತ್ತೂರು
ಹಾಂ, ನಾವು ನಿಮ್ಕೇರ್ ದೂರ ಅಲ್ರಿ.
ಕಿತ್ತೂರಿಂದ ಬಂದಿರಿ? ನಾವು ಸೌದತ್ತಿಯಿಂದ ಬಂದವ್ರಿ.
ಆಗೈತಿ.
ದೂರಿಂದ ಬಂದ
ಹಾಂ ರೀ.
ಅವ್ರ ಸಲ ಬಂದಿದ್ದೆ.
ಹಾಂ, ಇದ ಫಸ್ಟ್ ರೀ ನೀವು ಬಂದಿದ್ದ?
ಹೋಗುದು ಭೂತನಾಥನ
ಹಾಂ,
ಸ್ಲಿಪ್ ಆಗತ್ತವ.
ಹೌದು.
ಇಡ್ಬೇಕಂತ.
ಸಿಗರೇಟ್ ರೀ, ಸರಿ ರೀ.
ಹ್ಞೂ,
ಮತ್ತೆ ರೀ?
ಮತ್ತೆ ಖಾರ ತುಂಬರಿ.
ಹಾಂ ರೀ. ಈ ಭೂತನಾಥ ಒಬ್ಬರ್ರಿ.
ಹ್ಞೂ,
ಮತ್ತು ಮ್ಯಾಗಿನ ದೇವ್ರದ್ರಿ?
ಅಲ್ಲೇನು ಹಣ್ಣ ಕಾಯಿ.
ಹಾಂ ರೀ.
ಹ್ಞೂ,
ಅಲ್ಲೇ ಅದನ್ನ ಅಷ್ಟ ಮಾಡಿದ್ರಿ. ಇಲ್ಲೇ ಇಂಥಲ್ಲ ಸರ್.
ಗಾಡಿ ತಂದಾರ.
ಬೆಂಗಳೂರು ಬಸರಕೋಡ ಬೈಲೂರು ಹಂಗೆಲ್ಲ ಬಂದ್ರಿ. ಬಿಡಿ ಬಿಡಿ ಇಲ್ರಿ, ಹಂಗೆಲ್ಲ ಬಂದಿಲ್ರಿ. ಅದಾವ್ರ ಮ್ಯಾಗ ಬಂದವ್ರಿ. ಹಾಂ. ಓ, ಯಾವ ರೀತಿ ಐತಿ?
ನೋ ಎಂಟ್ರಿ ಅಂತ ಕೊಟ್ಟಾರಲ್ಲ ಮತ್ತೆ ಇಲ್ಲಿ, ಅಂದ್ರೆ ಇಲ್ಲಿ ಬರಬಾರ್ದಂತ್ರಿ.
ಹೌದ್ರಿ.
ಹಾಂ ರೀ.
ಮ್ಯಾಗ ನೋಡಿ ಏನು ನಮ್ಗೆ ಇವ್ರು ಹೇಳಿದ್ದಷ್ಟ ಗೊತ್ತ್ರಿಪ್ಪ. ಹೆಚ್ಚಿನ ಮಾಹಿತಿ ನಾವು ಇಲ್ಲೇ ಅರಲ್ರಿ, ಕೇಳಿದ್ದಷ್ಟ ರೀ ನಮಗೂ ಗೊತ್ತು.
ಹಾಂ ರೀ.
ನೆಟ್ಟಗೆ ಮಾತಾಡ್ರಿ ಸರ, ಎಂತಲ್ಲಿ ಬಂದಿರಿ ಅಂತ ಮಾತಾಡತ್ತೀರಿ.
ಮತ್ತೆ ಇವ್ರಿ ಹಂಗಲ್ರಿ, ಮತ್ತೆ ಏನು 2 ವರ್ಷದಿಂದ ಬಂದಾನ ಅಂತೀರಿ, ಏನು ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ಅಂತನ
ಏನು ಕೇಳ್ರಲ್ಲ, ಹೇಳ್ರಿ, ಅದಕ್ಕೇನೈತೆ
ಹೇಳ್ರಿ
ಹಿಂಗೆ ಬರ್ರಿ ಅಜ್ಜಾರ, ಹೋಗ್ ಬರ್ರಿ, ಹೋಗ್ ಬರ್ರಿ.
ಹೇಳ್ರಿ ಹೇಳ್ರಿ.
ನಾವು ಏನು ಹೇಳುದ್ರಿ?
ಹೌದೇನು
ಹೇಳ್ರಿ, ಯಾಕೆ ಮಾಡ್ತೀರಿ ನೀವು?
ಆ ದೇವ್ರ ಹೆಸರು ಏನ್ರಿ ಅಲ್ಲಿದು?
ಸಿದ್ದನಗೌಡ ಅಜ್ಜಾರಿ.
ಸಿದ್ಧಗೌಡ ಅಜ್ಜಾರಿ.
ಹಾಂ
ಅವ ಸಂಗೊಳ್ಳಿ ರಾಯಣ್ರಿ ಅಲ್ಲಿ ಹೆಚ್ಚಗಡೆ ಗುಡ್ದಾಗ ಇರ್ತಿದ್ದಂತ್ರಿ.
ಹಾಂ,
ನೋಡ್ರಿ, ಭೂತನಾಥಕ್ಕೆ ಸೆರೆ ಗುಟ್ಕ ಮತ್ತೇನು ಇಟ್ಟಾರ ಇಲ್ಲಿ?
ಸಿಗರೇಟ, ಗಣೇಶ್ ಬೀಡಿ,
ಸಿಗರೇಟ್, ಗಣೇಶ್ ಬಿಡಿ ಇಟ್ಟಾರ ನೋಡ್ರಿ ಇಲ್ಲ.
ರೊಕ್ಕ, ಉಳ್ಳಾಗಡ್ಡಿ, ತತ್ತಿ. ಅಂದ್ರ ಇವ್ ಭೂತನಾಥ ಚಟ ಮಾಡ್ತಿದ್ರಿ ಇಲ್ಲಿ ಕಾಡ್ನ್ಯಾಗ.
ಹಾಂ ಹಾಂ
ಸಂಗೊಳ್ಳಿ ರಾಯಣ್ಣಗ ಊಟಕ್ಕೆ ಇವ ಹಾಕ್ತಿದ್ದಂತ್ರಿ. ಇಲ್ಲಿ ಆ ಗುಡ್ದಾಗ ಸಂಗೊಳ್ಳಿ ರಾಯಣ್ಣ ಇರ್ತಿದ್ರಿ.
ಹಾಂ ಹಾಂ ರೀ.
ಅಲ್ಲಿ ಒಂದ್ ಕೆರೆ ಐತ್ರಿ, ಆ ಕೆರೆ ಸಂಗೊಳ್ಳಿ ರಾಯಣ್ಣ ಕಡ್ದಾನ್ರಿ.
ಬರ್ರಿ ನೋಡೋಣ ಯಾಕಿರಿ.
ಈಗ ಆಗ ಕಡ್ದಾನ ನೋಡಿ ಕೆರೆ ರೀ.
ಅಂದ್ರೆ ಸೊಂಗಲ್ ಕಟ್ಟದ್ರಿ ಅದು ಕೆರೆ ಮೊದಲ.
ಹಾಂ ರೀ.
ಇದು 12 ತಿಂಗಳು ನೀರು ಇರ್ತತ ಅಂತಲ್ಲ, ಹೌದ್ರಿ? ಕರೆ ಅನ್ಸೋಡ್ರಿ ಅದ.
ಅದು ಅಲ್ಲಿ ಮಳ್ಗುಂದ ಅಂತ ಹೇಳೈತ್ರಿ, ಅದು ಮಡ್ಯ ಆಗೈತೆ ಅಂತ್ರಿ. ಅದು
ಹಾಂ ರೀ.
ಇಲ್ಲೇ ಅಲ್ರಿ.
ಮಡ್ಯ ಅಂತ್ರಿ, ದೊಡ್ಡ ಮಡ್ಯ.
ಹಾಂ ಹಾಂ.
ಇವನೊಬ್ಬ ಮಾತ್ರ ಬರೋದ್ ಬೇಡ ಮಾರ.
ಯಾರು
ನನಗೆ ಎಲ್ಲಾರು ಬಂದ ನೀವು? ಅಯ್ಯಪ್ಪ ನೋಡಿದ್ದ
ಬಿಡ್ವಾತಲ್ಲ ಅದೇ ಒಳಗಿರತ್ಲಿ ಇದನ್ನ
ಏ ಬಿಡುವಾತದ ರಗತ್ ಬರ್ತೈತೇನ. ಏ ಹಿಡ್ಕೊಲಿ ಹೊಂಟ. ಮಳೆ ಮಳೆ ಅಯ್ಯೋ ಅಲ್ಲಿ
ಬನ್ನಿ ಸರ್.
ನಾವಿವಾಗ ಹಂಡಿ ಅದಾವ ಹಂಡಿ ಬಡಗನಾಥಕ್ಕೆ ಬಂದೇವಿ.
ಹಂಡಿ ಬಡಗನಾಥ್
ನಮ್ಮ ಗ್ರಾಮದಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಹಂಡಿ ಬಡಗನಾಥಕ್ಕೆ ಬಂದಿದ್ವಿ. ಇಲ್ಲಿ ಪ್ರಮುಖ ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸರ್ ಈ ಪ್ಲೇಸ್ ಬಗ್ಗೆ ನಿಮಗೆ?
ಇದು ಎರಡನೇ ಬಾರಿಗೆ ನಾನು ಬರ್ತಾ ಇರುವಂಥದ್ದು.
ಸರ್ ನೋಡಿ ಸರ್, ಸ್ನೋ ಎಲ್ಲ ಯಾವ ಥರ ಕೆಳಗಡೆನೇ ಇದೆ ನೋಡಿ ಸರ್.
ಕೆಳಗಡೆ ಎಲ್ಲ ನಾವು ಮೇಲ್ಗಡೆ ಬಂದಿದ್ದೀವಿ. ಮಳೆ ಜಿಟಿ ಜಿಟಿ ಮಳೆ ತುಂಬಾನೇ ಕಾಡ್ತಾ ಇದೆ
ಸರ್. ಈ ಪ್ಲೇಸ್ಗೆ ಕರ್ಕೊಂಬಂದಿದ್ದು ಹೆಂಗಿತ್ತು ಸರ್?
ಸರ್. ನೀವು ಹೇಳ್ಬೇಕು, ನಾವು ಕರ್ಕೊಂಡ್ ಬಂದಿದ್ದೀವಿ
ಇಲ್ಲ ಸರ್, ನೀವು ಅಂದರೆ ನೀವು ಬರಲ್ಲ ಅಂತ ಮಲ್ಕೊಂಡಿದ್ರಲ್ಲ ಸರ್.
ಸರ್. ಬಿಸಿ ಶೆಡ್ಯೂಲ್ ಇರುತ್ತೆ, ಆದರೂ ಗೌರವ ಕೊಟ್ಟು ನಿಮ್ಮ ಮಾತಿಗೆ ಗೌರವ ಕೊಟ್ಟು ಬಂದಿದ್ದೀವಿ ಸರ್. ನಮ್ಮದೇ ಆದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತೀವಿ.
ಹಾಂ ಸರ್.
ಹೀಗಾಗಿ ಬೆಳಗ್ಗೆ ಹೇಳೋಕ್ಕಾಗಲ್ಲ, ನಮ್ಮದು ವರ್ಕಿಂಗ್ ಟೈಮಿಂಗೇ ಬೇರೆ ಇರುತ್ತೆ.